Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ. ಟ್ರ್ಯಾಕ್ಟರ್ ಕಳ್ಳತನ ಇಪ್ಪತ್ತು ದಿನದಲ್ಲಿ ಪತ್ತೆ ಹಚ್ಚಿದ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಟ್ರ್ಯಾಕ್ಟರ್ ಮಾಲೀಕ ಸನ್ಮಾನ ಮಾಡಿ ಸ್ವೀಟ್ ಕೊಟ್ಟು thanks ಹೇಳಿದ್ದಾನೆ. ಮುಳಬಾಗಿಲು ತಾಲೂಕಿನ ತಾಯಲೂರು ಗ್ರಾಮದ ರಾಜು ಎಂಬುವವರ ಟ್ರ್ಯಾಕ್ಟರ್ ಆಗಸ್ಟ್ ಒಂದರಂದು ಕಳ್ಳತನ ಮಾಡಿಕೊಂಡು ಹೋಗಿರುತ್ತಾರೆ. ಈ ಬಗ್ಗೆ ಟ್ರ್ಯಾಕ್ಟರ್ ಮಾಲೀಕ ರಾಜು ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿ ಪಿಎಸ್ಐ ವಿಠಲ್ ತಲ್ವಾರ್ ಅವರ ನೇತೃತ್ವದ ತಂಡ ಇಪ್ಪತ್ತು ದಿನದಲ್ಲಿ ತಮಿಳುನಾಡಿನಲ್ಲಿ ಟ್ರ್ಯಾಕ್ಟರ್ ಅನ್ನ ಪತ್ತೆ ಹಚ್ಚಿ ಮಾಲೀಕ ರಾಜು ಅವರಿಗೆ ತಂದುಕೊಟ್ಟಿದ್ದಾರೆ. ತಾಯಲೂರು ರಾಜು ತನ್ನ ಸ್ನೇಹಿತರ ಜೊತೆಯಲ್ಲಿ ಪೊಲೀಸ್ ಠಾಣೆಗೆ ಬಂದು ಟ್ರ್ಯಾಕ್ಟರ್ ಹುಡುಕಿಕೊಟ್ಟ ಪಿಎಸ್ಐ ವಿಠಲ್ ತಲ್ವಾರ್ ಹಾಗೂ ಕ್ರೈಂ ಬ್ರಾಂಚ್ ರಾಘವ, ಸುರೇಶ್, ರಾಮಾಂಜಿ ಹಾಗೂ ಮಧು ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಈ ವೇಳೆ ಮುಖಂಡರಾದ ಗುಜ್ಜನಹಳ್ಳಿ ಮಂಜುನಾಥ್, ಮಂಡಿಕಲ್ ಮಂಜುನಾಥ್, ಪ್ರಕಾಶ್ ರೆಡ್ಡಿ ಮತ್ತು ತಾಯಲೂರು ರಾಜು, ಅಶೋಕ್, ಭರತ್ ರೆಡ್ಡಿ, ಜಯರಾಮ್, ಮುನಿನಾರಾಯಣ ರೆಡ್ಡಿ, ಮಂಜುನಾಥ್ ರೆಡ್ಡಿ ಇದ್ದರು. ವರದಿ ಕನಸಂದ್ರ ಸುಕುಮಾರ್.